ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ಹೋಗಿರ್ಬೋದು ಇವಳು. ಇವಳಿಗೆ ಏನು ರೋಗ ಬರುತ್ತೆ ಇಂಪಾರ್ಟೆಂಟ್ ದಿವಸಾನೇ? ಯಾರನ್ನು ಉದ್ಧಾರ ಮಾಡೋಕೆ ಹೋಗಿದ್ದಾಳೋ? ಇರು, ಕಾಲ್ ಮಾಡಿ ನೋಡ್ತೀನಿ ಎಂದ್ಕೊಂಡು ಕರೆ ಮಾಡಿದ. ಆಕೆ ಕರೆ ಸ್ವೀಕರಿಸಲಿಲ್ಲ. ಒಂದು ಕಡೆ ಕೋಪ, ಮತ್ತೊಂದು ಕಡೆ ಹೆದರಿಕೆ, ಅವಳಿಗೇನಾದರೂ ಆಯ್ತಾ ಎಂದು. ಇನ್ನೂ ಎರಡು ಬಾರಿ ಮಾಡ್ದ. ಮೂರನೇ ಬಾರಿಗೆ ಕರೆ ಸ್ವೀಕರಿಸಿದ್ಲು. ಅವನಿಗೆ ಜೀವವೇ ಹೋಗಿ ಮರು ವಾಪಸ್ಸು ಪಡೆದ ಅನುಭವವಾಯಿತು. ಲೇ ವಯ್ಯಾರಿ, ಎಲ್ಲೇ ಬಿದ್ದಿದ್ಯಾ? ಹುಟ್ಟಿದ ದಿನಾನೇ ಭೂಮಿಗೆ ಗೇಟ್ ಪಾಸ್ ಕೊಡಿಸುವ ಪ್ಲ್ಯಾನ್ ಮಾಡಿದ್ಯಾನೆ ಎಂದು ಬೈಯೋಕೆ ಶುರು ಮಾಡಿದ. ವಿರಾಜ್ ಸರ್, ಸಾರಿ, ದಯವಿಟ್ಟು ಏನೇನೋ ಮಾತಾಡಬೇಡಿ. ಅದು ನಾನು ಡೈರೆಕ್ಟಾಗಿ ಅಲ್ಲಿಗೆ ಬರ್ತೀನಿ, ಲೊಕೇಶನ್ ಹೇಳಿ ಎಂದಳು. ಎಲ್ಲೇ ಇದೆಯಾ? ನಾನು ಪಿಕ್ ಮಾಡ್ತೀನಿ ಅಂದೆ ತಾನೆ, ಈ ಗಾಂಚಾಲಿ ಏನಕ್ಕೆ? ಎಲ್ಲಿದ್ಯಾ ಹೇಳೆ ಎಂದು ಆವಾಜ್ ಹಾಕಿದ. ಸರ್, ಎಲ್ಲ ಹೇಳಬೇಕಾ ನಾನು ನಿಮಗೆ? ಬಂದು ಹೇಳಿದರೆ ಆಗೋದಿಲ್ವಾ? ಹೇಳಿ, ಯಾವ ಪ್ಲೇಸ್ ಎಂದಳು. ಅವಳ ಮಾತಿಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಬಂದು ಹೇಳ್ತಾಳೆ ಎಂದ್ಕೊಂಡು ವೈಭವ್ ರೆಸಾರ್ಟ್ ಎಂದ. ಸರಿ, thanks ಎಂದು ಕರೆ ಕಟ್ ಮಾಡಿದ್ಲು. ಯಾಕೋ ಅವನಿಗೆ ಬೇಸರವಾಯಿತು. ನಾನೇ ಪಿಕ್ ಮಾಡಬೇಕು ಅಂತ ಆಸೆಪಟ್ಟು ಬಂದೆ, ಈ ಮಿಡಲ್ ಕ್ಲಾಸ್ ನಟರಾಜ ಸರ್ವಿಸಲ್ಲೇ ಬರುತ್ತೇನೋ ಎಂದ್ಕೊಂಡು ಮಂಕು ಮುಖದಲ್ಲಿ ಕಾರ್ ಕಡೆ ಹೋಗುವಾಗ ಸಿಗುವ ಲಕ್ಷ್ಮಿ ಆಂಟಿ, ನಿಂತ್ಕೋಪ ಹೀರೋ, ಸಿರಿ ಹೇಳಿದ್ಲು ನಿಂದು ಹುಟ್ಟಿದ ಹಬ್ಬ ಅಂತ, ಹ್ಯಾಪಿ ಬರ್ತ್ಡೇ ಕಣಪ್ಪ ಎಂದರು. ಹೌದಾ, ಡಂಗೂರ ಹೊಡೆದು ಹೋಗಿದ್ದಾಳೆ ಎಂದು ಕಾರ್ ಕಡೆ ಹೊರಟವ ಯಾಕೋ ಅನುಮಾನ ಬಂದ ಹಾಗೆ, ಎಲ್ಲಿ ನೋಡಿ ಅವಳು ಎಲ್ಲಿಗೆ ಹೋಗಿದ್ದಾಳೆ, ನಾನು ಪಿಕ್ ಮಾಡೋಕೆ ಬಂದಿದ್ದೆ, ನಾನ್ಸೆನ್ಸ್ ಲೇಡಿ ಏನೂ ಹೇಳ್ದೆ ಹೋಗಿದ್ದಾಳೆ ಎಂದ. ಅವನ ಮುಖದಲ್ಲಿ ತುಂಬ ಕೋಪ ಇತ್ತು. ಸಿರಿ ಮೇಲೆ ಸಿಟ್ಟು ಮಾಡಿಕೊಂಡು ಹೇಳ್ತಿದ್ದಾನೆ ಎಂದು ಅರಿತು, ಅದು ಹೇಳಬಾರ್ದು ಅಂದ್ಲು. ಅವಳು ರೆಡಿಯಾಗಿ ನಿನಗೆ ಗಿಫ್ಟ್ ತರೋಕೆ ಹೋದ್ಲು ಕಣಪ್ಪ, ಕೋಪ ಮಾಡಿಕೊಂಡು ನಿನ್ನ ದಿನ ಹಾಳು ಮಾಡ್ಕೋಬೇಡ, ಗಿಫ್ಟ್ ತರಬೇಕು ಅಂತಿದ್ಲು, ಅಲ್ಲಿಗೆ ಹೋಗಿರ್ತಾಳೆ ಎಂದು ಅವರು ಹೇಳಿದ್ದು ಕೇಳಿ ಅವನ ಮೊಗದಲ್ಲಿ ನಗು ಮೂಡಿತು. ಹೌದಾ, ಓಕೆ thanks ಎಂದು ಕಾರ್ ಹತ್ತಿ ಕೂತು, ನೀನೇ ನನಗೆ ಸಿಕ್ಕಿರುವ ಬೆಲೆ ಕಟ್ಟಲು ಆಗದ ದೊಡ್ಡ ಗಿಫ್ಟ್ ಕಾಣೆ, ಇದ್ರ ಜೊತೆಗೆ ಗಿಫ್ಟ್ ತರೋಕೆ ಹೋಗಿದ್ದೆಲ್ಲ ಮಿಡಲ್ ಕ್ಲಾಸ್ ಮಂಡೋದ್ರಿ ಎಂದ್ಕೊಂಡು ರೆಸಾರ್ಟ್ ಕಡೆಗೆ ಹೊರಟ. ಆಕೆ ಬರುವ ಮುನ್ನವೇ ಬಂದು ಕಾಯ್ತಿದ್ದ ಹುಡುಗ. ಎಂಟು ಗಂಟೆ ಸಮೀಪಿಸಿದಾಗ ಇವಳು ಗಿಫ್ಟ್ ತರೋಕೆ ಹೋಗಿದ್ದಾಳ ಇಲ್ಲ ಗಿಫ್ಟ್ ಅಂಗಡಿ ಕಟ್ಸಲು ಹೋಗಿದ್ದಾಳ, ಲೇ ಮಿಡಲ್ ಕ್ಲಾಸ್ ಬೇಗ ಬಾರೆ, ನನಗೆ ಎಕ್ಸೈಟ್ಮೆಂಟ್ ತಡೆಯೋಕೆ ಆಗ್ತಿಲ್ಲ ಎಂದು ಅತ್ತಿಂದಿತ್ತ ಓಡಾಡುತ್ತಾ ಮೊಬೈಲ್ ನೋಡ್ತಾ ಕಾಲ್ ಮಾಡಿ ತಲೆ ತಿಂದ. ಬೇಡ ಕಣೋ, ಪಾಪ ಅವಳ ಬಜೆಟ್ಗೆ ಗಿಫ್ಟ್ ಸಿಕ್ಕಿದ್ಯೋ ಇಲ್ವೋ ಎಂದ್ಕೊಂಡು ಕಾದು ಕಾದು ಇನ್ನೇನು ಅವನ ತಾಳ್ಮೆ ಕೆಟ್ಟು ಮೊಬೈಲ್ ಹಿಡಿದು ಕಾಲ್ ಮಾಡಬೇಕು, ವಿರಾಜ್ ಸರ್ ಎನ್ನುವ ಅವಳ ಮುದ್ದು ಧ್ವನಿ ಕಿವಿಗೆ ಬಿದ್ದಿತ್ತು. ತಕ್ಷಣ ಆ ಧ್ವನಿ ಕಡೆ ತಿರುಗಿದ. ಅವನೇ ನೀಡಿದ್ದ ಕೆಂಪು ಬಣ್ಣದ ಸೀರೆ ಉಟ್ಟಿ ಬಂದಿದ್ಲು ಸಿರಿ. ಹಾರಲು ಬಿಟ್ಟಿದ್ದ ಅವಳ ಕೇಶರಾಶಿ, ಕೆಂದಾವರೆ ತುಟಿಗೆ ಹಚ್ಚಿದ ತಿಳಿ ಕೆಂಪು ಲಿಪ್ಸ್ಟಿಕ್, ಕಿವಿಗಿಟ್ಟಿದ್ದ ಅಲುಗಾಡುವ ಕೆಂಪು ಕಲ್ಲಿನ ಓಲೆ, ಕೈಗಾಕಿದ್ದ ಕೆಂಪು ಹೊಳೆಯುವ ಫ್ಯಾನ್ಸಿ ಬಳೆಗಳೆಲ್ಲ ಅವನ ಕಣ್ಣಿಗೆ ನಿಜಕ್ಕೂ ಒಂಬತ್ತನೇ ಅದ್ಭುತದ ಹಾಗೆ ಕಂಡಿತ್ತು. ಮತ್ತೆ ಎಂಟನೇ ಅದ್ಭುತ ಯಾವುದು ಅನ್ಬೇಡಿ, ನಿಮಗೂ ಗೊತ್ತಿದೆ, ಅದು ಅವನೇ.
ಇಷ್ಟು ಹೊತ್ತು ಅದೆಷ್ಟು ಚಡಪಡಿಕೆ ತೋರಿದ್ನೋ ಅದೆಲ್ಲದಕ್ಕೂ ತೆರೆ ಎಳೆಯುವ ಸಮಯ ಬಂದೇ ಬಿಟ್ಟಿದೆ ಎಂದು ಅವನ ಹೃದಯ ಗರಿಬಿಚ್ಚಿ ಕುಣಿತಿದೆ. ತೆಳ್ಳನೆಯ ನಗು ನೀಡುತ್ತಾ ಅವನ ಬಳಿ ಹೆಜ್ಜೆ ಹಾಕ್ತಿದ್ದಾಳೆ. ಅವನು ಅಷ್ಟೇ ಸುಂದರ ನಗು ನೀಡುತ್ತಾ ಹೆಜ್ಜೆ ಹಾಕ್ತಿದ್ದಾನೆ. ಇಬ್ಬರ ನೋಟ ಅವರಿಬ್ಬರನ್ನು ಬಿಟ್ಟು ಮತ್ತೆ ಯಾವುದನ್ನು ನೋಡ್ತಿಲ್ಲ. ಅವರ ಪ್ರತಿ ಹೆಜ್ಜೆಗೂ ಸಾಕ್ಷಿಯಾಗಿತ್ತು ರೋಸ್ ಹೂಗಳಿಂದ ಅಲಂಕರಿಸಿದ್ದ ನೆಲ. ಹೂಗಳ ಮೇಲೆ ಹೆಜ್ಜೆಯಾಕಿ ಇಬ್ಬರು ಎದುರು ಬದುರು ನಿಂತಾಗ ಅವಳನ್ನು ಬಳಸಿದ. ಅವಳೆದುರು ಅವನ ಕೈ ಕಣ್ಣು ತುಟಿಗೆ ಕೆಲಸ ಬೇಕಲ್ವಾ? ವಿರಾಟ್ ಸರ್ ಎಂದು ರೆಪ್ಪೆ ಬಾಗಿಸಿದಳು. ಮಂಡೋದರಿ, ಈ ಸೀರೆ ಹುಟ್ಟಿರುವುದೇ ನಿನಗಾಗಿ ಅನ್ನಿಸ್ತಿದೆ, ಅಷ್ಟು ಮುದ್ದು ಮುದ್ದಾಗಿದ್ಯಾ ಎಂದ. ಸುಮ್ಮನೆ ನಕ್ಕಳು. ಜೀವಂತ ಬಾರ್ಬಿಗೆ ರೆಡ್ ಸೀರೆ ಹಾಕ್ಸಿರುವ ಹಾಗೆ ಫೀಲ್ ಆಗ್ತಿದೆ ಕಣೆ ಎಂದವನು ತಡ ಮಾಡದೆ ಅವಳ ಕಾಡಿಗೆ ತೆರೆದು ದೃಷ್ಟಿ ಬೊಟ್ಟಿಟ್ಟ. ಹಾಗೆಯೇ ಅವಳ ಮುಂಗುರುಳು ಸರಿಪಡಿಸುತ್ತಾ ಅವಳ ಅಂದವನ್ನು ಕಣ್ತುಂಬಿಕೊಳ್ಳುತ್ತಾ ನಿಂತಾಗ ಕೊಂಚ ನಾಚುತ್ತಾ ಹಿಂದೆ ಸರಿಯುವ ಸಿರಿ, ಹ್ಯಾಪಿ ಬರ್ತ್ಡೇ ಸರ್ ಎಂದು ಅವನ ಕೈಗೆ ಪುಟ್ಟ ಗಿಫ್ಟ್ ಬಾಕ್ಸ್ ಕೊಟ್ಟಳು. ಹಾಗೆ ನಗುತ್ತಾ thanks ಬಂಗಾರಿ ಎಂದವನು ಆ ಗಿಫ್ಟ್ ಬಾಕ್ಸ್ ಪಡೆದು ಅವರಿಬ್ಬರಿಗೆ ಎಂದು ಸಿಂಗಾರ ಮಾಡಿದ್ದ ರೊಮ್ಯಾಂಟಿಕ್ ಟೇಬಲ್ ಮೇಲಿಟ್ಟು ಅವಳ ಕಡೆ ನೋಡ್ದ. ತಕ್ಷಣ ಆಕೆ ನಿಂತಿದ್ದ ಜಾಗದಿಂದ ಹೂಮಳೆಯೇ ಸುರಿಯಿತು. ಮೊದಲಿಗೆ ಆ ಹೂಮಳೆ ಹಿಡಿಸಿದ ಹಾಗೆ ಕೈಗಳನ್ನು ಹರಡಿಸಿ ಆನಂದಿಸಿದಳು. ನಂತರ ಹೂಮಳೆಯಲ್ಲಿ ಮಿಂದೆದ್ದು ಏನ್ ಸರ್ ಇದೆಲ್ಲ ಎಂದು ಕೇಳುತ್ತಿದ್ದ ಸಿರಿ ಈಗ ಸುತ್ತೆಲ್ಲ ನೋಡಲು ಆರಂಭಿಸಿದಳು. ಅವಳ ಖುಷಿ, ನಗು, ಸಂಭ್ರಮ ನೋಡ್ತಾ ನಿಂತಿದ್ದ ಲಂಕಾಧಿಪತಿ. ಇವೆಲ್ಲ ಆಕೆ ಸಿನಿಮಾದಲ್ಲಿ ನೋಡಿದ್ಲು, ತನ್ನ ಬದುಕಲ್ಲಿ ನಡೆಯುವುದು ಎಂದು ಕನಸು ಕೂಡ ಕಂಡಿರಲಿಲ್ಲ. ಆದರೆ ಇಂದು ಇವೆಲ್ಲ ಅಯೋಮಯ ಎನ್ನುವ ಹಾಗೆ ಅಚ್ಚರಿ ತರಿಸಿತ್ತು. ಎಲ್ಲೆಲ್ಲೂ ರೆಡ್ ಹೃದಯಾಕಾರದ ಹೋಲುವ ಬಲೂನ್ಸ್, ಹೃದಯ ತೋರುವ ರೀತಿ ಕೃತಕ ಬೆಳಕುಗಳು, ಅಲ್ಲಲ್ಲಿ ಗಾಳಿಗೆ ತೂರಿ ಬರುವ ಬಬಲ್ಸ್, ಅವಳಿಗಾಗಿ ಸಿಂಗಾರ ಮಾಡಿರುವ ಟೇಬಲ್, ಟೇಬಲ್ ಮೇಲೆ ಎರಡು ವೈನ್ ಗ್ಲಾಸ್ ಹಾಗೂ ವೈನ್ ಬಾಟಲ್ ಜೊತೆಗೆ ಕೋಕ್ ಕೂಡ ಕಂಡಿತ್ತು. ಅವಳು ವೈನ್ ಬೇಡ ಎಂದರೆ ಎಂದು ಅವಳಿಗಾಗಿ ಕೋಕ್. ಅವಳು ಎಲ್ಲವನ್ನು ನೋಡುವಾಗ ಎಂದಿನಂತೆ ಅವಳ ನಡು ಬಳಸಿದ. ಚಳಿ ವಾತಾವರಣಕ್ಕೆ ಅವನ ಬಿಸಿ ಹಿಡಿತ ರೋಮಾಂಚನಗೊಳಿಸಿತ್ತು ಅವಳಿಗೆ. ಅವಳ ಬರಿದಾದ ನಡು ಮೇಲೆ ಕೈ ಸೇರಿಸುತ್ತಾ ಬಿಸಿ ಏರಿಸುತ್ತಿದ್ದವನ ತಡೆಯುವ ಹಾಗೆ ಏನ್ ಸರ್ ಇದೆಲ್ಲ ಎಂದಳು ಅವನ ಕೈನ ಅವಳ ಕೈಯಿಂದ ತಡೆಯುತ್ತಾ. ಇದೆಲ್ಲ ನೋಡಿದ ಮೇಲೂ ಏನು ಸರ್ ಇದೆಲ್ಲ ಅಂತ ಕೇಳ್ತೀಯಲ್ಲ ಮಿಡಲ್ ಕ್ಲಾಸ್. ರೊಮ್ಯಾಂಟಿಕ್ ಮೂಡ್ನಲ್ಲಿ ಇದೆಲ್ಲ ಏನು, ಇದೆಲ್ಲ ಯಾಕೆ ಅಂತ ಕೇಳಬಾರ್ದು, ಜಸ್ಟ್ ಎಂಜಾಯ್ ಮಾಡಬೇಕು ಎಂದು ಅವಳ ನಡು ಬಿಟ್ಟು ಕೈಗೆ ಕೈ ಸೇರಿಸಿದ. ಹಾಗಲ್ಲ ಸರ್ ಅದು ಎಂದು ಆಕೆ ಬಾಯಿ ತೆರೆಯುವ ಮುನ್ನವೇ ಅವಳ ತುಟಿ ಮೇಲೆ ಬೆರಳಿಟ್ಟು, ಈಗ ಬಾಯಿಗೆ ಕೆಲಸ ಬೇಡ ಬಂಗಾರಿ, ಕಣ್ಣಿಗೆ ಕೆಲಸ ಕೊಡೋಣ, ಕೈ ಕಾಲಿಗೆ ಕೆಲಸ ಕೊಡೋಣ ಎನ್ನುತ್ತಾ ನಕ್ಕನು. ತಕ್ಷಣ ಎಲ್ಲ ಕೃತಕ ಬೆಳಕುಗಳು ಹಾರಿ ಮೂನ್ ಲೈಟ್ ಆನ್ ಆಗಿತ್ತು. ಆಕೆ ಒಂದು ಕ್ಷಣ ಏನಾಯಿತು ಎಂದು ನೋಡುವಾಗಲೇ ಹಾಡು ಶುರುವಾಯಿತು.
ಅವರಿಗೆ ಹೋಲುವಂತೆಯೇ ಹಾಡು ತನ್ನ ಪಾಡಿಗೆ ಓಡ್ತಿತ್ತು. ಆದರೆ ಪ್ರತಿ ಪದಗಳು ಲಂಕಾಧಿಪತಿ ಭಾವನೆಗಳನ್ನು ಹೋಲ್ತಿತ್ತು. ಮ್ಯೂಸಿಕ್ ಬರುವ ವೇಳೆಗೆ ಸಾಂಗ್ ನಮಗಾಗಿಯೇ ಮಾಡಿದ ಅನಿಸುತ್ತೆ ಅಲ್ವಾ ಬಂಗಾರಿ ಎಂದು ಕೇಳುತ್ತಾ ಅವಳ ಕಿವಿಯಲ್ಲಿ ಪಿಸುಗುಟ್ಟಿ ಕೊರಳಿಗೆ ಮುತ್ತಿಟ್ಟಿದ್ದ. ನಾಚಿ ದೂರ ಹೋದ ಹುಡುಗಿ ಬಳಿ ಬರುವ ಹುಡುಗ ಮತ್ತೆ ಚರಣಕ್ಕೆ ಹೋಲುವ ಹಾಗೆ ಅವಳ ಕೈ ಹಿಡಿದು ನೃತ್ಯ ಶುರು ಮಾಡಿದ. ಅವಳನ್ನು ಒಂದು ಸುತ್ತು ಸುತ್ತಿಸಿ ಅವಳ ಮುಂದೆ ಮಂಡಿಯೂರಿ ಕುಳಿತು ಮುಂದಿನ ಚರಣಕ್ಕೆ ತಕ್ಕಂತೆ ಭಾವನೆ ಬೀರಿದ ಕಣ್ಣಲ್ಲಿ. ಅವನನ್ನೇ ನೋಡ್ತಾ ಅವನಲ್ಲಿರುವ ಲವರ್ ಬಾಯ್ ಹುಚ್ಚಾಟಕ್ಕೆ ಬೆರಗಾದಳು ಹುಡುಗಿ. ಹಾಡು ಮುಗಿದಿತ್ತು. ಆದರೆ ಮಂಡಿಯೂರಿ ಕೂತಿದ್ದ ಲಂಕಾಧಿಪತಿ ಮಾತ್ರ ಇನ್ನೂ ಹಾಗೆ ಕೂತಿದ್ದ. ಸರ್ ಎದ್ದೇಳಿ ಪ್ಲೀಸ್ ಎಂದು ಆಕೆ ಹೇಳಿದಾಗ ಕೈ ಕೊಟ್ಟು ಎಬ್ಸು ಎಂದು ಕೈ ಮುಂದೆ ಚಾಚಿದ. ಏಳಿಸಲು ಕೈಗೆ ಕೈ ಸೇರಿಸಿದ್ಲು. ಆ ಕೈನ ಬಿಗಿ ಹಿಡಿದು, ಸದಾ ಈ ಲಂಕಾಧಿಪತಿ ಕೈಗೆ ಈ ಮಂಡೋದರಿ ಕೈ ಸೇರಿರಬೇಕು ಅನ್ನೋ ಆಸೆ ಬಂಗಾರಿ, ಸಾಧ್ಯನಾ ಎಂದ. ತಕ್ಷಣ ಕೈ ಹಿಂದೆ ತೆಗೆದುಕೊಂಡು ಸರ್ ಏನು ಹೇಳ್ತಾ ಇದ್ದೀರಾ ಎಂದಳು. ಮಂಡಿ ಕೊಡವಿಕೊಂಡು ಎದ್ದು ನಿಂತವ ಮತ್ತದೇ ಗುಳಿಕೆನ್ನೆ ತೋರುತ್ತಾ ಅವಳ ಕೈ ಹಿಡಿದು, ಮಂಡೋದರಿ, ನಾನು ಸಣ್ಣವನಿದ್ದಾಗಲೇ ಅಮ್ಮ ದೂರ ಆದರು. ಅವ್ರು ಹೋದ್ಮೇಲೆ ನನಗೆ ನಾನು ಒಂಟಿ ಅನಾಥ ಅನ್ಸೋಕೆ ಶುರುವಾಯಿತು. ಗ್ರಾನಿ ಬಿಟ್ಟು ಇನ್ಯಾರೂ ನನಗಿಲ್ಲ ಅಂತ ಡಿಸೈಡ್ ಆದೆ. ದಿನ ತಿನ್ನು, ಓಡಾಡು, ಹೆದರಿಸಿ ಬೆದರಿಸಿ ಕೆಲಸ ಮಾಡಿಸು, ಬಿಂದಾಸಾಗಿರು, ನೈಟ್ ಪಬ್ಬಿಗೆ ಹೋಗಿ ಬೇಕಾದ್ದು ಕುಡಿ, ಕುಡ್ದು ಟೈಟಾಗಿ ಸಿಕ್ಕಿದ ಹುಡುಗಿ ಜೊತೆಗೆ ಟೈಮ್ ಪಾಸ್ ಮಾಡು, ಮತ್ತೆ ಮನೆಗೆ ಬಂದು ದಬ್ಬಾಕು. ಇಷ್ಟೇ ಲೈಫ್ ಆಗಿತ್ತು. ಯಾವತ್ತೂ ನನ್ನ ಪಕ್ಕ ನಿಲ್ಲೋಕೆ, ನನ್ನ ಜೊತೆಗೆ ಹೆಜ್ಜೆ ಹಾಕೋಕೆ ಲೈಫ್ ಪಾರ್ಟ್ನರ್ ಬೇಕು ಅನಿಸಿರ್ಲಿಲ್ಲ. ಯಾರನ್ನು ಚೂಸ್ ಮಾಡ್ಕೋಬೇಕು ಅಂತಲೂ ಅನಿಸಿರ್ಲಿಲ್ಲ. ನನ್ನ ನೋಡಿದ ಎಲ್ಲ ಹುಡುಗಿರು ಒಪ್ತಿದ್ರು. ಮಾತಾಡಿದ್ರೆ ಸಾಕು ಡೇಟಿಂಗ್ ಮೀಟಿಂಗ್ ಅನ್ನೋರು. ಮೀಟಿಂಗ್ ಅಂತ ಹೋದರೂ ಔಟಿಂಗ್ ಅಂತ ಮುಂದೆ ಬರೋರು. ಆದರೆ ಯಾರ ಮೇಲೂ ಇಂಟ್ರೆಸ್ಟ್ ಬರಲಿಲ್ಲ. ಯಾರನ್ನು ನೋಡಿದ್ರೂ ಒಂದು ಗಂಟೆಗೆ ಹೆಚ್ಚು ನೋಡ್ತಿರ್ಲಿಲ್ಲ. ಯಾರಿಗೂ ನನ್ನ ಪರ್ಮಿಷನ್ ಇಲ್ಲದೆ ಟಚ್ ಮಾಡೋಕ್ಕೂ ಬಿಟ್ಟಿರಲಿಲ್ಲ ನಾನು. ಆದರೆ ಒಂದು ಹುಡುಗಿ ಪ್ರವೇಶ ಆಗುತ್ತೆ ಲಂಕಾಧಿಪತಿ ಲಂಕೆಗೆ. ಅವಳು ನನ್ನ ಒಪ್ಪಿಗೆ ಇಲ್ಲದೆ ಮುಟ್ಟುವುದಲ್ಲದೆ ನೋಡಿದ ದಿನಾನೇ ಕೆನ್ನೆಗೆ ಬಾರಿಸ್ತಾಳೆ. ಆಗ ಅವಳಿಗೆ ನಾನು ತಿರುಗಿ ಬಾರಿಸ್ಬೇಕಿತ್ತು. ಆದರೆ ಹಾಗೆ ಮಾಡದೆ ಕೆಲಸ ಕೊಡ್ತೀನಿ. ನನ್ನಿಂದ ದೂರ ಹೋಗೋಕ್ಕೆ ಅವಳು ಪ್ರಯತ್ನ ಮಾಡ್ತಾಳೆ. ಆದರೂ ನಾನೇ ಹುಡುಕಿ ಕರ್ಕೊಂಡು ಬರ್ತೀನಿ. ಅವಳನ್ನು ಹಿಂಸೆ ಮಾಡಬೇಕು ಅಂದ್ಕೊಂಡು ಹಿಂಸೆ ಕೊಡೋರಿಗೆ ಶಿಕ್ಷೆ ಕೊಡ್ತೀನಿ. ಅವಳಿಗೆ ಅವಮಾನ ಮಾಡೋಣ ಅಂತ ಅಂದ್ಕೊಂಡು ಅವಮಾನ ಮಾಡಿದವ್ರಿಗೆ ಬೆನ್ನು ತೆಗಿತೀನಿ. ಎಷ್ಟು ವಿಚಿತ್ರ ಅಂದರೆ ಅವಳ ಜೊತೆಗೆ ಬೆಡ್ ತನಕ ಯೋಚನೆ ಮಾಡ್ತಾ ಮಾಡ್ತಾ ಕನಸಲ್ಲಿ ಮದುವೆನೇ ಮುಗಿಸ್ಕೊಂಡು <laughs> ಚೋಟ ರಾವಣ್ಗೆ ತಂದೆ ಕೂಡ ಆಗ್ತೀನಿ. ವಾವ್! ಅವಳನ್ನು ನೋಡದೆ ಇರೋಕ್ಕಾಗದೆ ಪಬ್ ಬಿಟ್ಟು ಅವಳ ಮನೆಗೆ ಹೋಗ್ತೀನಿ, ಒಳ್ಳೆ ಡ್ರಗ್ ಅಡಿಕ್ಟ್ ಆಗಿರೋ ಪಾಗಲ್ ಥರ. ಇನ್ನು ಅವಳ ಜೊತೆ ನಡೆಯೋ ಫಸ್ಟ್ ಕಿಸ್ ಯಾವ ಮಟ್ಟಕ್ಕೆ ಬದಲು ಮಾಡುತ್ತೆ ಅಂದರೆ ಬೇರೆ ಹುಡುಗಿರ ನೆನಪು ಆಗದ ಹಾಗೆ ಕೇವಲ ಈ ತುಟಿಗೆ ಅವಳ ತುಟಿಯೇ ಬೇಕು ಎನ್ನುವಂತೆ ಹುಚ್ಚಿಡ್ಸುತ್ತೆ.
ಇನ್ನು ಅವಳ ಮೇಲೆ ಯಾವ ಫೀಲ್ ಇಲ್ಲ ಅಂತ ನನ್ನ ನಾನು ಬೇರೆ ಹುಡುಗಿ ಜೊತೆಗೆ ಮೂವ್ ಆಗೋಕೆ ನೋಡ್ತೀನಿ. ಆದರೆ ಈ ದೇಹ, ಮನಸ್ಸು, ಹೃದಯ ಕೇವಲ ಅವಳನ್ನೇ ಬಯಸ್ತಾ ಇದೆ ಅಂತ ಅರ್ಥ ಮಾಡ್ಕೋತೀನಿ. ಅವಳಿಗಾಗಿ ನನ್ನ ಡ್ರೀಮ್ ಶೋ ಬಿಡ್ತೀನಿ. ಅವಳಿಗಾಗಿ ನನ್ನ ಪ್ರಾಣ ಪಣಕ್ಕಿಟ್ಟು ಹೋರಾಟ ಮಾಡ್ತೀನಿ. ಅವಳನ್ನು ಯಾರೂ ಮುಟ್ಟೋದು ಹಿಡಿಸದ ಹಾಗೆ ಪೊಸೆಸಿವ್ ಆಗ್ತೀನಿ. ಅವಳಿಗೆ ಬುಲೆಟ್ ಇದ್ದಾಗ ಜೀವನೇ ಹೋಯ್ತು ಎನ್ನುವ ಹಾಗೆ ತಬ್ಬಿಬ್ಬು ಆಗ್ತೀನಿ. ಇಷ್ಟೆಲ್ಲ ಆದಮೇಲೆ ಇದೆಲ್ಲ ಏನು ಅಂತ ಯೋಚನೆ ಮಾಡ್ತೀನಿ ಎಂದು ಇಷ್ಟು ವಿವರಣೆ ನೀಡುವವನು ಅವಳ ಬಲಗೈ ಹಿಡಿದು ತನ್ನ ಹೃದಯದ ಮೇಲಿಟ್ಟು, ಯೋಚನೆ ಮಾಡಿದಾಗ ಗೊತ್ತಾಗತ್ತೆ ಇದು ಸೆವೆಂಟಿ ಪರ್ಸೆಂಟ್ ಅಲ್ಲ, ನೈಂಟಿ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಣಿಕೆ ಮಾಡಲಾಗದ ಲವ್ ಅಂತ ಬಂಗಾರಿ ಎಂದ. ಅವನನ್ನೇ ನೋಡ್ತಾ ಕಣ್ಣಗಲಿಸಿ ನಿಂತಳು. ನನಗೆ ನೀನು ಬಾನು, ನಾನು ಭೂಮಿ, ನೀನು ಹೂ, ನಾನು ದುಂಬಿ ಅಂತ ರೈಮಿಂಗ್ ಹೇಳಿ ಟೈಮಿಂಗ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಅಲ್ಲ. ನಾನು ನಿನ್ನ ಹೂವಂತೆ ನೋಡ್ಕೊಳ್ತೀನಿ, ಬಂಗಾರದ ಹಾಗೆ ಜೋಪಾನ ಮಾಡ್ತೀನಿ ಅಂತ ಬಡಾಯಿ ಕೊಚ್ಕೊಳ್ಳೋ ಹುಚ್ಚಿಲ್ಲ. ಏನೇ ಇದ್ರೂ ಖಾರವಾಗಿ ಹೇಳಿನ ಅಭ್ಯಾಸ. ನನಗೆ ನನ್ನ ಇಡೀ ಜೀವನ ಈ ಮಿಡಲ್ ಕ್ಲಾಸ್ ಜೊತೆಗೆ ಶೇರ್ ಮಾಡಿಕೊಳ್ಳಲು ಆಸೆ ಕಣೆ. ನಮ್ಮ ಚೋಟಾ ರಾವಣ್ಗೆ ಮಿಡಲ್ ಕ್ಲಾಸ್ ಮಮ್ಮಿಯಾಗಿ, ಈ ಹೈ ಕ್ಲಾಸ್ ಲಂಕಾಧಿಪತಿಗೆ ಮಿಡಲ್ ಕ್ಲಾಸ್ ಮಡದಿಯಾಗಿ ಬರ್ತೀಯಾ ಎಂದ. ಆಕೆ ಗಾಂಭೀರ್ಯ ಮುಖದಲ್ಲಿ ನೋಡುವಾಗ ದೀರ್ಘ ಉಸಿರು ಹೊರಬಿಟ್ಟು, ಹೌದೇ ಒಪ್ಪಿದ್ದೀನಿ, ನನಗೆ ಲವ್ ಆಗಿದೆ. Yes, I love you Mandodari, I truly love you ಎಂದು ತನ್ನ ಮನದ ಆಸೆ ನೇರವಾಗಿ ಹೇಳಿದ ಲಂಕಾಧಿಪತಿ. ಮುಂದೆ ಸಿರಿ ಉತ್ತರ ಏನು ಕೊಡಬೇಕು ಅಂತ ತಪ್ಪದೇ ಕಮೆಂಟ್ ಮಾಡಿ. ಇಲ್ಲಿವರೆಗೂ ಯಾರ್ಯಾರ ಕತೆಗಳನ್ನು ಓದಿದ್ದೀರಾ ತಪ್ಪದೇ ಕಮೆಂಟ್ ಮಾಡಿ. ನಾನು ನೋಡಬೇಕು ಎಷ್ಟು ಜನ ಈ ಕತೆನ ಇಷ್ಟಪಡ್ತಿದ್ದೀರಾ ಮತ್ತು ಯಾಕೆ ಇಷ್ಟಪಡ್ತಿದ್ದೀರಾ, ಎಷ್ಟು ಜನ ಲಂಕಾಧಿಪತಿಗೆ ಫ್ಯಾನ್ಸ್ ಇದ್ದೀರಾ ಅಂತ ತಿಳ್ಕೊಬೇಕು ನಾನು. ಇಲ್ಲಿವರೆಗೂ ಸಹಜವಾಗಿ ಒಂದು ಟೆನ್ ಅಥವಾ ಫಿಫ್ಟೀನ್ ಕಮೆಂಟ್ಸ್ ಅಷ್ಟೇ ಬರ್ತಾ ಇರುತ್ತೆ. ಈ ಸತಿ ಮ್ಯಾಕ್ಸಿಮಮ್ ಬರಬೇಕು.
ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.